ಕ್ಯಾರವನ್ ಅಂತೂ ಸಿಕ್ಕೇ ಸಿಗತ್ತೆ ಆಬ್ವಿಯಸ್ಲಿ ಎಲ್ಲರಿಗೂ, ಅದಿಲ್ಲದೆ ಇಲ್ಲಿ ವರ್ಕೇ ಆಗಲ್ಲ. ಇಲ್ಲಿ ಚೇರ್ ಬೇಕು ಅಂತಂದ್ರು ಕೇಳ್ತಾ ಇರ್ಬೇಕು, ಕೊಡಿ ಚೇರ್ ಕೊಡಿ ಅಂತೆಲ್ಲ ಹುಡುಕ್ತಾರೆ ಎಲ್ಲಾರನು ಟೊಕ್ಕೊ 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 ಅಂತ ಅಂದ್ಕೊಂಡು ದೂರ ದೂರ ಇದ್ರು.
ಆ. <laughs>
ಸೊ ನನ್ನ ಪ್ರೊಫೈಲ್ ನಾನು ಕಳಿಸಿದೆ. ಅಂಡ್ ಎನ್ ಎಸ್ ಡಿ ಅಂತಂದ್ರೆ ಒಂದು ಬೇರೆ ಥರ ರೆಸ್ಪೆಕ್ಟ್ ಇದ್ದೇ ಇರುತ್ತೆ ಅವ್ರಿಗೆ ಯಾವಾಗ್ಲೂ ಎನ್ ಎಸ್ ಡಿ.
ನಮ್ಮ ಸ್ಯಾಂಡಲ್ವುಡ್ಗೆ ಹೋಲಿಸ್ಕೊಂಡ್ರೆ Bollywood ಸ್ಯಾಂಡಲ್ವುಡ್ಗೂ ಏನು ಡಿಫ್ರೆನ್ಸ್ ಇದೆ?
ತುಂಬಾ ದೊಡ್ಡ ದೊಡ್ಡ ಡಿಫ್ರೆನ್ಸ್ಗಳಿದೆ.
<laughs> ನಿಮ್ಗೆ Bollywood ಗೂ ಹೇಗೆ ಸಂಬಂಧ? ಬಂದ ಆ.
ಸಂಬಂಧ ನಾನು ಅಲ್ಲಿದ್ದೆ ಅಂದ್ರೆ ಬಾಂಬೆಲಿ ಒಂದ್ ಎರಡು ವರ್ಷ ಇದ್ದೆ.
ಓಕೆ. ಆ.
ನನ್ಗೇನು ಹೋಗ್ಬೇಕು ಅಂತ ಇರ್ಲಿಲ್ಲ.
ಹಾ.
ನಾನು ಎನ್ ಎಸ್ ಡಿ ಮುಗಿಸ್ಕೊಂಡು ಡೆಲ್ಲಿಲಿ ನಾನು ಇಂಡಿಪೆಂಡೆಂಟ್, ಅಪ್ಪ ಅಮ್ಮನ ಹತ್ರ ಎಲ್ಲ ದುಡ್ಡು ತಗೋಬಾರ್ದು, ನಾನು ಇಂಡಿಪೆಂಡೆಂಟ್ಲಿ ನಂದು ಇದ್ರಲ್ಲಿ ನಾನು ಎಷ್ಟು ದುಡಿಯೋಕ್ಕಾಗತ್ತೋ ನೋಡಬೇಕು ಅನ್ನೋ ಕಾರಣಕ್ಕಾಗಿ ಡೆಲ್ಲಿಲೇ ಇದ್ದೆ ಎರಡು ವರ್ಷ.
ಹ್ಮ್.
ಆಮೇಲೆ ಬಾಂಬೆಗೆ ಬಂದೆ, ಇಲ್ಲಿ ಹೆಂಗಾಗತ್ತೆ ನೋಡೋಣ ಅಂದ್ರೆ ಸೀರಿಯಸ್ ಆಗಿ ಇಲ್ವೇ ಇಲ್ಲ ಅಂದ್ರೆ ತಕ್ಷಣ ಇಲ್ಲಿ ಬಂದ್ಬಿಡ್ಬೋದಿತ್ತು ನಾನು. ಸೊ ಅಲ್ಲೇನ ಮಾಡೋಕ್ಕಾಗತ್ತೆ ನೋಡೋಣ ಅಂತೆಲ್ಲ ಅನ್ಕೊಂಡು ಅಲ್ಲಿ ಹೋಗಿದ್ದೆ. ಅಲ್ಲಿ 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 ಅವ್ರದ್ದು ಕಾಸ್ಟಿಂಗ್ ಬೇಸ್ ತುಂಬಾ ಚೆನ್ನಾಗಿದೆ. ಅದ್ ನಾವೆಲ್ಲ ಡೆವಲಪ್ ಮಾಡ್ಕೋಬೇಕು ನಮ್ಮ ಇಂಡಸ್ಟ್ರಿಲಿ ಕೂಡ. ಅವ್ರಿಗೆ ನಮ್ಮ ಪ್ರೊಫೈಲ್ ಮಾಡ್ ಅಂದ್ರೆ ಕಾಸ್ಟಿಂಗ್ ಏಜೆನ್ಸಿಗಳಿರತ್ತಲ್ಲ, ಕಾಸ್ಟಿಂಗ್ ಡೈರೆಕ್ಟರ್ಸ್ಗಳಿರತ್ತಲ್ಲ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅವರಲ್ಲಿ.
ಆ.
ಹುಡುಕ್ತಾರೆ ಎಲ್ಲಾರನು ಟೊಕ್ಕೊ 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 ಅಂತ ಅಂದ್ಕೊಂಡು ದೂರ ದೂರ ಇದ್ರು. ಸೊ ನನ್ನ ಪ್ರೊಫೈಲ್ ನಾನು ಕಳಿಸಿದೆ. ಅಂಡ್ ಎನ್ ಎಸ್ ಡಿ ಅಂತಂದ್ರೆ ಒಂದು ಬೇರೆ ಥರ ರೆಸ್ಪೆಕ್ಟ್ ಇದ್ದೇ ಇರುತ್ತೆ ಅವ್ರಿಗೆ ಯಾವಾಗ್ಲೂ, ಎನ್ ಎಸ್ ಡಿಯಿಂದ ಬಂದಿದ್ದಾರೆ ಅಂತಂದ್ರೆ.
ಹ್ಮ್ ಹ್ಮ್.
ಸೊ ತುಂಬಾ ಒಳ್ಳೆ ಗ್ರೇಟ್ ಆಕ್ಟರ್ಸ್ ಎಲ್ಲ ಎನ್ ಎಸ್ ಡಿ ಅವರೆಲ್ಲ, ಇವ್ರು ನಾಸರುದ್ದೀನ್ ಶಾ, ಆಮೇಲೆ ಇರ್ಫಾನ್ ಖಾನ್ ಅವರೆಲ್ಲರೂ.
ಹ್ಮ್.
ಸೊ ಅದೊಂದು ರೆಸ್ಪೆಕ್ಟ್ ಇದ್ದೇ ಇತ್ತು, ಇದೆ ಇದೆ ಈಗ್ಲೂ. ಸೊ ನನ್ನ ನನ್ನ ಪ್ರೊಫೈಲ್ ಅಲ್ಲೆಲ್ಲದೂ ಸರ್ಕ್ಯುಲೇಟ್ ಆಬ್ವಿಯಸ್ಲಿ ನಾನು ಹೋಗ್ತಾ ಇದ್ದೆ ಆಡಿಷನ್ಸ್ಗಳಿಗೆ, ಆ್ಯಡ್ಸ್ಗಳು, ಶಾರ್ಟ್ ಫಿಲ್ಮ್ಸ್ಗಳು ಹಾಗೆಲ್ಲ ಮಾಡಿದ್ದೆ.
ಹ್ಮ್. ಹ್ಮ್.
ಆಮೇಲೆ ಕೋವಿಡ್ ಬಂದ್ಮೇಲೆ ಈ ಕಡೆ ಬಂದೆ, ಅಂದ್ರೆ ಕೋವಿಡ್ಗಿಂತ ಮೊದಲೇ ಇಲ್ಲಿ ಬಂದಿದ್ದೆ ಸೆವೆಂಟೀನಲ್ಲಿ ಆ ಟೈಮಲ್ಲೇನೆ.
ಹ್ಮ್. ಹ್ಮ್.
ಕೋವಿಡ್ ಟೈಮಲ್ಲಿ ಊರಿಗೆ ಮನೆಗೆ ಹೋದೆ. ಸೊ ಅವಾಗ ಆ ಕೋವಿಡ್ ಟೈಮಲ್ಲಿ ಆನ್ಲೈನ್ ಆಡಿಷನ್ಸ್ಗಳು ಅಂತೆಲ್ಲ ಶುರು ಆಯಿತು.
ಹಾ ಹಾ.
ಅದೀಗ ನಾವು ಯಾ ಎಲ್ಲಿ ಬೇಕಾದ್ರೂ ಇರ್ಬೋದು ಆಡಿಷನ್ಸ್ ಕೊಡೋ ಅಂತ, ಈಗ ಅಲ್ಲೇ ಬಾಂಬೆಲೇ ಇರಬೇಕು ಅನ್ನೋದೇನು ಇರಲಿಲ್ಲ.
ಕೊಡ್ಬೋದು. ಆ.
ಸೊ ಆ ಟೈಮಲ್ಲಿ ನನ್ಗೆ ಆಡಿಷನ್ ಅಂದ್ರೆ ಆ ಡೇಟಾ ಬೇಸ್ ಇತ್ತಲ್ಲ ಅವ್ರ ಹತ್ರ, ಅವ್ರು ಇನ್ಸ್ಟಾಗ್ರಾಮಲ್ಲಿ ದುಬಾರ ಅನುರಾಗ್ ಕಶ್ಯಪ್ ಅವ್ರು ಡೈರೆಕ್ಟ್ ಮಾಡಿರೋ cinema ಅದು.
ಹ್ಮ್. ಹಾ, ದುಬಾರ. ಓಕೆ. ಆ.
ಸೊ ನಾನು ಅನುರಾಗ್ ಕಶ್ಯಪ್ ಗೊತ್ತಲ್ಲ ಹೆಂಗೆ ಅಂತ.
ಹ್ಮ್.
ಸೊ ಅವರು ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ರು.
<laughs>
ನಾನು ಬೇರೆ ಇನ್ನೊಂದು ಸೆಟ್ಟಲ್ಲಿದ್ದೆ, cinema ಸೆಟ್ಟಲ್ಲಿದ್ದೆ.
ಆ.
ನಾನು ಇದು ಕೊಡೋದೇ ಅಂದ್ರೆ ಅನುರಾಗ್ ಕಶ್ಯಪ್ cinema ಕ್ಕೆಲ್ಲ ನನ್ನನ್ನು ಯಾಕೆ ಕರೀತಾರೆ ಅಂತ ನನಗೆ ಸುಮ್ಮನೆ ಇದೇನೋ ಒಂದು ಯಾಮಾರಿಸ್ತಿದ್ದಾರೆ ಅಂತ ಅನ್ಕೊಂಡು ಮಾಡಿರ್ಲಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಯಾಕೋ ಮಾಡಿ ಮಾಡಿ ಕಟ್ಕೊಟ್ಬೇಡ ಅನಿಸ್ತು, ಮಾಡಿದೆ.
ಹ್ಮ್.
ಅದು ಒಂದು ಡೇ ಕ್ಯಾರೆಕ್ಟರ್ ಆಗಿತ್ತು.
ಹ್ಮ್. ಓಕೆ.
ಆಮೇಲೆ ಅವ್ರು ಅದನ್ನ ನನ್ನ ಆಡಿಷನ್ ನೋಡಿಕೊಂಡು ಅದ್ರದ್ದು ಮೇಜರ್ ಕ್ಯಾರೆಕ್ಟರ್ಗೆ ಶಿಫ್ಟ್ ಮಾಡಿದ್ರು. ಒಂದು ವಾರ ಅಂದ್ರೆ ಸೆವೆನ್ ಏಯ್ಟ್ ಡೇಸ್ ಇರುವಂಥ ಇನ್ನೊಂದು ಕ್ಯಾರೆಕ್ಟರ್ಗೆ, ಇಲ್ಲ ನೀವು ಅದಕ್ಕೆ ಆಡಿಷನ್ ಕೊಡಿ ಅಂತ ಅದಕ್ಕೂ ಆಡಿಷನ್ ಮಾಡಿ ಅಲ್ಲಿ ಸೆಲೆಕ್ಟ್ ಆಗಿ, ಹಂಗಂದ್ರೆ ಅದು ಆಡಿಷನ್ ಥ್ರೂನೇ ಸೆಲೆಕ್ಟ್ ಮಾಡ್ತಾರೆ ಅವ್ರು ಯೂಶ್ವಲಿ ಈ ಥರ ಎಲ್ಲ ಬಂದಾಗ.
ಹಾ ಹಾ. ಹ್ಮ್. ಹ್ಮ್.
ಸೊ ಅದೇ ಹಂಗೆ ಆ ಥರ ಕನೆಕ್ಷನ್ಸ್ ಅದು.
ಆ ಥರ ಕನೆಕ್ಷನ್ಸ್. ಇವಾಗ ಎಲ್ಲ Bollywood ಇಂದ ಆಫರ್ ಏನಾದ್ರು ಬರುತ್ತಾ?
ಆಫರ್ ಅಂದರೆ ಆಡಿಷನ್ ಥ್ರೂನೇ ಜಾಸ್ತಿ ಆಗೋದು ಅವರು ಅಲ್ಲಿ.
ಆ.
ಸೊ ಆಡಿಷನ್ಸ್ ಅಂತೂ ಬರ್ತಾನೆ ಇರುತ್ತೆ, ಮೇಜರ್ ಆಡಿಷನ್ಸ್ಗಳೇ ಬರ್ತಾ ಇರುತ್ತೆ.
ಹ್ಮ್. ಹ್ಮ್.
ಈಗ ಹನ್ಸಲ್ ಮೆಹ್ತಾ ಅವ್ರದ್ದೊಂದು ವೆಬ್ ಸೀರೀಸ್ ಗಾಂಧಿ ಅಂತ,
ಹ್ಮ್.
ಗಾಂಧಿ ಬಿಫೋರ್ ಇಂಡಿಯಾ ಅಂತ. ಸೊ ಅದು ಶೂಟ್ ಆಯಿತು, ಎಲ್ಲ ಮುಗೀತು.
ಹ್ಮ್.
ಲಂಡನಲ್ಲಿ ಶೂಟ್ ಆಗಿತ್ತು, ಅಂದರೆ ಇಂಗ್ಲೆಂಡಲ್ಲಿ ಶೂಟ್ ಆಗಿತ್ತು ಒಂದಿಷ್ಟು ಪೋರ್ಷನ್ಗಳು.
ಹ್ಮ್.
ಸೊ ಅದು ಮುಗೀತು, ಆ ಥರ ಬರ್ತಾ ಇರುತ್ತೆ.
ಅದ್ ಬರ್ತಾ ಇರುತ್ತೆ.
ಹಾಂ, ಆಡಿಷನ್ಸ್ ಅಂತೂ ಬರ್ತಾ ಇರುತ್ತೆ.
ಆ.
ಸೆಲೆಕ್ಟ್ ಆಗಿದ್ದಿದ್ದು ನಾನು ರೀಸೆಂಟ್ ಇದರಲ್ಲಿ.
ಓಕೆ. ನಮ್ಮ ಸ್ಯಾಂಡಲ್‌ವುಡ್‌ಗೆ ಹೋಲಿಸ್ಕೊಂಡ್ರೆ Bollywood ಸ್ಯಾಂಡಲ್‌ವುಡ್‌ಗೂ ಏನು ಡಿಫರೆನ್ಸ್ ಇದೆ?
ತುಂಬ ದೊಡ್ಡ ದೊಡ್ಡ ಡಿಫ್ರೆನ್ಸ್ಗಳಿದೆ.
<laughs>
ನಾನು ನನಗೆ ಪರ್ಸ್ನಲಿ ಹಿಂದಿ ಲ್ಯಾಂಗ್ವೇಜ್ ಕಲ್ಚರ್ ಎಲ್ಲ ಅಷ್ಟಿಷ್ಟ ಆಗಲ್ಲ.
ಆ. ಹ್ಮ್. ಆ.
ದೋ ನಾನು ಅಲ್ಲೇ ಡೆಲ್ಲಿಲೇ ಓದಿದ್ದು ಆ್ಯಂಡ್ ಅಲ್ಲೇ ಒಂದು ಏಳು ವರ್ಷ ಇದ್ರೆ ಆ ಕಡೆನೇ ಇದ್ದೆ.
ಹ್ಮ್.
ಬಟ್ ಸ್ಟಿಲ್ ನನಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಸ್ಟಿಲ್ ಅವ್ರ ವರ್ಕಿಂಗ್ ಕಲ್ಚರ್ ಎಲ್ಲ ನೋಡಿದರೆ ತುಂಬ ಅಂದರೆ ತುಂಬ ಬೇರೆ.
ಆ.
ಆಬ್ವಿಯಸ್ಲಿ ಅವ್ರ ಹತ್ರ ಮನಿ ಇದೆ, ಮನಿ ಇದ್ದಾಗ ನೀವು ದುಡ್ಡು ಕೊಟ್ಟಾಗ ಎಲ್ಲ ಡಿಪಾರ್ಟ್ಮೆಂಟ್ಗಳು ತುಂಬ ಪ್ರೊಫೆಷ್ನಲ್ ಆಗೇ ವರ್ಕ್ ಮಾಡೇ ಮಾಡುತ್ತೆ.
ಹ್ಮ್. ಹ್ಮ್.
ನಂದು ಈಗ ದುಬಾರ ಟೈಮಲ್ಲಿ ಕೂಡ ನಾನು
ಹ್ಮ್.
ಪೇಮೆಂಟ್ ಅಂತೂ ಬಿಡಿ, ಅದ್ ದೊಡ್ಡ ಡಿಫ್ರೆನ್ಸ್ ಇಲ್ಲಿ ಅಲ್ಲಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಬರ್ ಈಗ ಲುಕ್ ಟೆಸ್ಟ್ಗೆ ಹೋದಾಗ ಆ ಮೇಕಪ್ ಜನರಲ್ ಮೇಕಪ್ ನನಗೇನು ಸ್ಪೆಷಲ್ ಅಂತಲ್ಲ.
ಹ್ಮ್. ಹ್ಮ್.
ಅವರು ನನ್ನ ಪ್ರೊಫೈಲು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ನೋಡಿಕೊಂಡು ನನ್ನ ಮುಖ ನೋಡ್ಕೊಂಡು ನನ್ನ ಮುಖ ಸ್ಟಡಿ ಮಾಡಿದ್ದಾರೆ, ಮೇಕಪ್ ನನಗೆ ಹೆಂಗೆ ಮಾಡಬೇಕು ಅಂತ.
ಓಕೆ. ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾನು ಇದು ಏ ಇದು ಯಾವ ಲೆವೆಲ್ ಇದು ಅಂತ ನನಗೆ ಅವ್ರು ಹೇಳ್ತಿದ್ದಾರೆ.
ಆ. <chuckles>
ನನಗೆ ನೀವು ಕಾಜಲ್ ಜಾಸ್ತಿ, ನಾನು ಹೆಂಗೆ ಮೇಕಪ್ ಮಾಡ್ಕೋತೀನಿ, ನೀವು ಕಾಜಲ್ ಜಾಸ್ತಿ ಹಾಕ್ತಿರಲ್ಲ, ನಿಮ್ದು ಹಣೆ ದೊಡ್ಡ ಇದೆ, ಕಣ್ಣು ದೊಡ್ಡ ಇದೆ, ಪ್ರತಿ ಒಂದನ್ನು ಸ್ಟಡಿ ಮಾಡಿ ಮಾಡಿ ಇಟ್ಕೊಂಡಿದ್ದಾರೆ ಲುಕ್ ಟೆಸ್ಟ್ಗೆ ಹೋದಾಗ.
ಹಾ. ಆ. ಹ್ಮ್. ಆ. ಇದು ಓಕೆ. ಆ.
ನನಗೆ ಹೆವಿ ಅನ್ಸ್ಬಿಡ್ತು ಅದೆಲ್ಲ.
ಓಕೆ. ಆ, ಹಾ.
ಆ್ಯಂಡ್ ಈಗ ಅವ್ರಿಗೆ ಮೇಜರ್ ಏನು ಅಂತಂದ್ರೆ ಪರ್ಫಾರ್ಮೆನ್ಸ್ ನನ್ನಿಂದ, ಅಂದ್ರೆ ಆ್ಯಕ್ಟರ್ಸಿಂದ ಒಳ್ಳೆ ಪರ್ಫಾರ್ಮೆನ್ಸ್ನ ತೆಗ್ಸೋದು ಅವ್ರ ಗೋಲ್, ಅದು ಕ್ಲಿಯರ್ ಇದ್ದಾರೆ ಅವರಲ್ಲಿ.
ಓಕೆ. ಆ. ಹ್ಮ್.
ಈಗ ನಾನು ನನ್ಗೆ ಇಲ್ಲಿ ಈ ಇಂಡಸ್ಟ್ರಿಲೇ ನಾನು ಯಾರು ಅಂತ ಗೊತ್ತಿಲ್ಲ ಗೊತ್ತಿರಲಿಲ್ಲ, ಅಲ್ಲಿ ನಾನು ಹೆಂಗೆ ಗೊತ್ತಿರತ್ತೆ ನಾನು ಯಾರು ಅಂತ.
ಹ್ಮ್. ಆ! ಹೌದು.
ಸೊ ಕ್ಯಾರವನಿಂದ ಅಲ್ಲಿ ಕ್ಯಾರವನ್ ಅಂತೂ ಸಿಕ್ಕೇ ಸಿಗತ್ತೆ ಆಬ್ವಿಯಸ್ಲಿ ಎಲ್ಲರಿಗೂ, ಅಲ್ಲದೆ ಇಲ್ಲಿ ವರ್ಕೇ ಆಗಲ್ಲ.
ಹ್ಮ್.
ಇಲ್ಲಿ ಚೇರ್ ಬೇಕು ಅಂತಂದ್ರು ಕೇಳ್ತಾ ಇರ್ಬೇಕು, ಕೊಡಿ ಚೇರ್ ಕೊಡಿ ಅಂತೆಲ್ಲ.
ಆ! <chuckles>
ಸೊ ಅಲ್ಲಿ ಕ್ಯಾರವನಿಂದ ಸೆಟ್ಗೆ ಹೋಗ್ಬೇಕಾದ್ರೆ ಎ ಡಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಬಂದೇ ಬರ್ತಿದ್ರು ಕರ್ಕೊಂಡು ಹೋಗೋಕೆ, ನನಗೆ ದಾರಿ ಗೊತ್ತಿದ್ರು.
ಹ್ಮ್. ಹ್ಮ್. ಆ.
So Medini is coming, Medini is on the set ಅಂತೆಲ್ಲ ಅನ್ಕೊಂಡು ವಾಕಿ ಟಾಕಿಲಿ ಹೇಳ್ಕೊಂಡು ಹೋಗ್ತಾರೆ.
ಆ.
ಅಲ್ಲೇ ನನಗೊಂದು ಬೂಸ್ಟ್ ಸಿಕ್ಬಿಡ್ತಿತ್ತು, ಸಿಕ್ಬಿಡತ್ತೆ ಎಲ್ಲಾರ್ಗು.
ಹ್ಮ್.
ಏ ಏನಿದು ಅಂದ್ರೆ ನಾನೊಂದು ಏನೋ ಸಮಥಿಂಗ್ I am something ಅಂತ ಅನ್ಸುತ್ತಲ್ಲ.
ಹೌದು. ಹ್ಮ್. ಹೌದೌದು. ಹ್ಮ್.
ಆ್ಯಂಡ್ ಈಗ ಶೂಟ್ ಆಗ್ತಾ ಇದೆ, ನಂದು ಒಂದು ಸೆ ಒಂದು ಇದಿಲ್ಲ ಅಂದ್ರೆ ಶಾರ್ಟ್ ಸ್ವಲ್ಪ ಹೊತ್ತು ಇಲ್ಲ ನಂದು ಅಂತ ಅಂದ್ರೆ ಒಂದು ಡೈರೆಕ್ಷನ್ ಏಡಿ ಯಾರಾದ್ರೂ ನನ್ನ ಜೊತೆ ಕೂತೇ ಕೂತಿರ್ತಿದ್ರು, ನನಗೆ ಬೋರ್ ಆಗ್ಬಾರ್ದು, ನಾನು ಫೋಕಸ್ ಕಳ್ಕೊಬಾರ್ದು ಅಂತ.
ಹ್ಮ್. ಹಾ. ಹಾ. ಹಾ, ಹಾ, ಹಾ.
ಸೊ ಅದೆಲ್ಲ ಅದಂದ್ರೆ ಅದು ಬರೋದು ಆ ಪ್ರೊಫೆಷನಲಿಸಮ್ ಇಂದನೇ.
ಹ್ಮ್.
ಈಗ ನಾನೇನೋ ದೊಡ್ಡೋಳು ಅಂತ ಮಾಡೋದಲ್ಲ ಅವರು, ಇವಳಿಂದ ಬರಬೇಕು ಪರ್ಫಾರ್ಮೆನ್ಸ್, ನನಗೆ ಇದು ಇಂಪಾರ್ಟೆಂಟ್ ಅನ್ನೋ ಒಂದು ಆ ಕ್ಲಾರಿಟಿ ಇರತ್ ಇರತ್ತಲ್ಲ.
ಹ್ಮ್. ಬರ್ಬೇಕು. ಓಕೆ. ಹ್ಮ್. ಹಾ.
ಆ ವರ್ಕಿಂಗ್ ಕಲ್ಚರ್ ಎಲ್ಲ ನಮ್ಮ ಇಂಡಸ್ಟ್ರಿಲಿ ಸ್ವಲ್ಪ ಕಡಿಮೆನೆ ಅಂತಾನೆ ಅನ್ಸುತ್ತೆ ನನಗೆ.
ಆ.
ಈಗ ಈಗ ಇವನ್ ಕಾಸ್ಟಿಂಗಲ್ಲಿ ಕೂಡ ಅದ್ರಲ್ಲಿ ತಂಗಿ ರೋಲ್ ಮಾಡಿದ್ರು, ನನ್ಗೆ ಅದೇ ಹೆದರಿಕೆ ಇತ್ತು.
ಹ್ಮ್.
ಯು ಐ ಎಲ್ ತಾಯಿ ರೋಲ್ ಮಾಡಿದ್ರು, ಅದು ಎರಡು ಬಂದು ಬಂತು ನನ್ಗೆ ಆಮೇಲೆ.
ಆ. <chuckles>
ನಾನು ಎರಡಕ್ಕೂ ಒಂದು ಶೂಟಿಂಗ್ ಟೈಮಲ್ಲೇ ಅದು ನಂಗೆ ಸರ್ಕ್ಯುಲೇಟ್ ಆಗಿರತ್ತಲ್ಲ, ಆ್ಯಂಡ್ ಇನ್ನೊಂದು ಮುಗಿದ್ ಮುಗಿದ ಮೇಲೆ ಅಯ್ಯೋ ನಾನು ಅದೇ ಹೆದರ್ಕೊಂಡಿದ್ದೆ ತಾಯಿ ರೋಲ್ ಅಂತ ಬಂದ್ಬಿಡುತ್ತೆ ಅಂತೆಲ್ಲ ಅನ್ಕೊಂಡು.
ಹಾ. ಓಕೆ. ಆ. ಆ. <chuckles> ಆ, ಹೌದೌದು.
ಅದ್ರಲ್ಲಿ ತಾಯಿ ಮಾಡಿದರೆ ಕರೀರಿ, ಇದ್ರಲ್ಲಿ ತಂಗಿ ಮಾಡಿದರೆ ಕರೀರಿ, ಅದ್ರಲ್ಲಿ ಅವ್ರನ್ನ ಅಂತ ನೋಡೋಕ್ಕೆ ಹೋಗಲ್ಲ.
ಆ.
ಆ್ಯಂಡ್ ಪರ್ಫಾರ್ಮೆನ್ಸ್ ಅಂತಂದ್ರೆ ಹೇಳೋದು ಇಲ್ಲ ಏನು ಕರೆಕ್ಟಾಗಿ. ಅಂದ್ರೆ ಇದೆಲ್ಲ ನೆಕ್ಸ್ಟ್ ಲೆವೆಲ್ ಅವರೆಲ್ಲ ಮಾಡ್ತೀನಿ ಅಂದ್ರೆ ನಾನು ಡಿಸ್ಟ್ರಾಕ್ಟ್ ಆಗಬಾರ್ದು ಅನ್ನೋ ಅನ್ನೋ ಅನ್ನೋದೆಲ್ಲ. ಇದ್ರಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಹೈರಾರ್ಕಿ ಇದೆ, ಇವ್ರು ಆ ಥರದ ಆ್ಯಕ್ಟರು ಇವ್ರಿಗೆ ಇಷ್ಟು ಕೊಡಬೇಕು, ಇವ್ರು ಈ ಥರದ ಆ್ಯಕ್ಟರು ಇವ್ರಿಗೆ ಇಷ್ಟು ಕೊಡಬೇಕು, ಇವ್ರದ್ದು ಮಾರ್ಕೆಟ್ ಇಷ್ಟಿದೆ, ಹಂಗೆ ನೋಡ್ತಾ ಹೋಗ್ತಾರೆ.
ಹ್ಮ್. ಓಕೆ. ಆ. ಹ್ಮ್.
ಬೇಸಿಕ್ ಏನಂತಂದ್ರೆ ಆ್ಯಕ್ಟಿಂಗ್ ಸೆಲೆಕ್ಟ್ ಮಾಡಿದ್ದಾರೆ ಅಂತಂದ್ಮೇಲೆ ಇವರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ತೆಗಿಯೋದು ಅಜೆಂಡಾ ಆಗಿರಬೇಕು.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಇದಾದ್ಮೇಲೆ ಮೇ ಮೇ ಬಿ ಲೇಟರ್ ಇದೇ ಕ್ಲಿಕ್ ಆಗ್ಬೋದು, ಈ ಒಳ್ಳೆ ಆ್ಯಕ್ಟಿಂಗ್ ಬಂದು ತೆಕ್ ಇವ್ರು ಮಾಡಿರೋ ತೆಗ್ಸಿರೋದ್ರಿಂದ. ಸೊ ಅದು ಅಲ್ಲಿದೆ, ಇಲ್ಲಿ ಆ ಥರದ್ದು ತುಂಬ ಕಡಿಮೆ ನಾನು ನೋಡಿರೋದು ಹಂಗೆ.
ಈಗ ಬಜೆಟ್ ಅಂತ ಬಂದ್ರೆ Bollywood ಅಲ್ಲೆಲ್ಲ ಹೇಗಿರುತ್ತೆ?
ಅಯ್ಯೋ, ಅವ್ರದ್ದು ಲೋ ಬಜೆಟೇ, ನಮ್ದು ಹೈ ಬಜೆಟ್.
ಆ, ಹೌದಾ? ಓಹ್ ಮೈ ಗಾಡ್!
ಸೊ ಅವ್ರು ಕೋಟ್ ಮಾಡಿದಾಗಲೇ ನಮ್ಗೆ ತುಂಬ ದುಬಾರ ಟೈಮಲ್ಲೂ ನಂದು ತುಂಬ ಲೋ ಬಜೆಟ್ ಇದು cinema ಟೈಟ್ ಇದೆ, ಸೊ ಇದಿಷ್ಟು ಇಷ್ಟು ನಿಮ್ಗೆ ಕೋಟ್ ಮಾಡ್ತಿದೀವಿ ಅಂತ ಅಂದ್ರು.
ಹಾ. ಹ್ಮ್. ಹ್ಮ್. ಹ್ಮ್.
ಅದೇ ಇಲ್ಲಿದ್ದು ತ್ರಿಬಲ್ ಹಂಗಿತ್ತು ಆಗಿನ ಟೈಮ್ಗೆ.
ಆ, ಹಾ. ಓಕ್ ನಮ್ ಕನ್ನಡದಲ್ಲೇ ಜಾಸ್ತಿ ಇದ್ ಮಾಡ್ತಾರಾ?
ಜಾಸ್ತಿ ಇಲ್ಲ ಇಲ್ಲ ಅಲ್ಲಿ ಜಾಸ್ತಿ ತುಂಬ ಕಂಪ್ಯಾರಿಟಿವ್ಲಿ.
ದುಡ್ಡು ಕೊಡ್ತಾರಾ? ಇಲ್ಲ. Bollywood ಲ್ಲಿ ಜಾಸ್ತಿ. ಓಕೆ. ಆ, ಆ.
ಆ್ಯಂಡ್ ಅಲ್ಲಿ ಈಗ ನೀವೊಂಥರ ಬೆಗ್ಗರ್ ಫೀಲಿಂಗ್ ಎಲ್ಲ ಬರಲ್ಲ.
ಆ, ಹಾ. ಅಲ್ಲಿ ಓಕೆ.
ಅಂದ್ರೆ ಈಗ cinema ಮುಗೀತು, ದುಡ್ಡು ಯಾವಾಗ ಕೊಡ್ತೀರಿ ಇದ್ ಅಂಥದ್ದೆಲ್ಲ ಯಾವ ಡಿಪಾರ್ಟ್ಮೆಂಟ್ಗೂ ಅವ್ರು ಮಾಡಲ್ಲ.
ಆ. ಹ್ಮ್. ಆ. ಆ.
ಮುಗೀತಾ ಟಪ್ಪಂತ ಕೊಟ್ಟರು.
ಹ್ಮ್.
ಸೊ ಅವ್ರು ತುಂಬ ವರ್ತ್ಫುಲ್ ಅಂತ ಅನ್ಸುತ್ತೆ ಆವಾಗ.
ಬಟ್ ಅಡ್ವಾನ್ಸ್ ಅಂತೆಲ್ಲ ಯಾವ ರೀತಿ?
ಅಡ್ವಾನ್ಸ್ ಅಂತ ಮೋಸ್ಟ್ಲಿ ಈಗ ಲೀಡ್ ಕ್ಯಾರೆಕ್ಟರ್ಸ್ ಹಾಗೆಲ್ಲ ಕೊಡ್ಬೋದೇನೋ.
ಹಾ, ಕೊಡು. ಓಕೆ. ಆ.
ಬಟ್ ನನಗೆ ಇಷ್ಟು ಇಂತಿಷ್ಟು ಡೇ ಆಫ್ ಪರ್ ಡೇ ಥರ ಶೂಟ್ ಅಲ್ಲ, ಸೊ ಅದು ಮುಗಿದಾದ್ಮೇಲೆ ನಾನು ಮತ್ತೆ ಕೇಳಿ ಅಯ್ಯೋ ಕೊಡಿ ಅಯ್ಯೋ ಕೊಡಿ ಅನ್ನೋದೆಲ್ಲ ಇಲ್ವೇ ಇಲ್ಲ.
ಹ್ಮ್. ಹ್ಮ್. ಕೊಟ್ಬಿಡ್ತಾರೆ.
ಅವರು ಅಂದರೆ ಒಂದು ಇನ್ ಅ ವೀಕ್ ಅಥವಾ ಅವ್ರದ್ದು ಒಂದು ಟ್ವೆಂಟಿ ಒನ್ ಡೇಸ್ ಅಂತ ಒಂದು ಟೈಮ್ ಇರುತ್ತೆ ಪ್ರೊಸೆಸ್ ಮಾಡೋಕ್ಕೆ, ಇನ್ವಾಯ್ಸ್ ಕಳಿಸಿ ಅದೆಲ್ಲ ಪ್ರೊಸೆಸ್ ಮಾಡೋಕ್ಕೆ.
ಓಕೆ. ಹಾ.
ಸೊ ಅಷ್ಟರೊಳಗಡೆ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
<laughs>
ಓಕೆ, ಈಗ ಆಡಿಷನ್ನ ಎಷ್ಟು ರೌಂಡ್ ಆಡಿಷನ್ ಮಾಡ್ತಾರೆ?
ಅದು ಡಿಪೆಂಡ್ಸ್ ಆನ್ the ಇದು ಏನು ಆಯಾ ಪ್ರಾಜೆಕ್ಟ್ ಥರ.
ಓಕೆ.
ಸೊ ಈಗ ಫಸ್ಟು ಆ ನಾರ್ಮಲ್ ಆಡಿಷನ್ ಥರ ಒಂದು ಸ್ಕ್ರಿಪ್ಟ್ ಕಳಿಸಿ ಮಾಡಿರ್ತಾರೆ.
ಆ. ಹ್ಮ್. ಹ್ಮ್.
ಅದೀಗ ಅದರಲ್ಲಿ ಏನಾದರೂ ಚೇಂಜಸ್ ಬೇಕು, ಈಗ ಈ ಈ ಹುಡುಗಿಲಿ ಪೊಟೆನ್ಷಿಯಲ್ ಇದೆ ಅಂತ ಅನ್ಸಿದ್ರೆ, ಇದು ಸೂಟ್ ಆಗ್ತಾ ಇದೆ ಅಂತ ಅನ್ಸಿದ್ರೆ, ಇನ್ನೂ ಏನಾದರೂ ವೇರಿಯೇಷನ್ಸ್ ಬೇಕು ಅಂತ ಅನ್ಸಿದ್ರೆ ಅವಾಗ ಹೇಳ್ತಾರೆ.
ಹ್ಮ್. ಓಕೆ. ಹ್ಮ್.
ಈಗ ಆ ಫಸ್ಟ್ ರೌಂಡಲ್ಲೇ ಅದ ಏನು ಅನ್ಸಿಲ್ಲ ಅಂತಂದ್ರೆ ಅಲ್ಲೇ ಬಿಟ್ಬಿಡ್ತಾರೆ, ಓಕೆ ಅಂತೇಳಿ ಸುಮ್ಮನೆ ಆಗ್ತಾರೆ. ಆ ವೇರಿಯೇಷನ್ಸ್ ಕೇಳ್ಕೊಂಡು ಇನ್ನೊಂದ್ಸಲ ಕೇಳ್ತಾರೆ. ಆಮೇಲೆ ಅದಾದ್ಮೇಲೆ ಲುಕ್ ಟೆಸ್ಟ್, ಈಗ ಲುಕ್ಕಲ್ಲಿ ಹೆಂಗೆ ಸೂಟ್ ಆಗ್ತಾ ಇದೆ ಅನ್ನೋದನ್ನ ಅಲ್ಲೇ ಕರ್ಸ್ಕೊಂಡು ನೋಡ್ತಾರೆ. ಸೊ ಅದೆಲ್ಲ ಅದಾದ ಇದು ಇದು ಕ್ರಿಯೇಟಿವ್ ಲೆವೆಲಲ್ಲಿ ಸೆಲೆಕ್ಟ್ ಸೆಲೆಕ್ಟ್ ಆಗೋದು. ಅವ್ರು ಹಂಗೆ ಹೇಳ್ತಾರೆ, ಕ್ರಿಯೇಟಿವ್ ಲೆವೆಲಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಿ, ಸೊ ಈಗ ಪ್ರೊಡಕ್ಷನ್ ಕಡೆಯಿಂದ ನಿಮಗೆ ಕಾಲ್ ಬರುತ್ತೆ ಆಮೇಲೆ. ಸೊ ಅದಾದ್ಮೇಲೆ ಫೈನಾನ್ಷಿಯಲಿ ನಮ್ಮ ಬಜೆಟ್ ಅವ್ರ ಬಜೆಟ್ ಎಲ್ಲದು ಸೂಟ್ ಆಯಿತು, ಅದೆಲ್ಲ ನಮ್ಮ ನಮ್ಮ ನಾವಿಟ್ಟಿರೋ ಬೇಡಿಕೆಗಳು ಎಲ್ಲದು ಸೂಟ್ ಆಯಿತು ಎಲ್ಲದು ಅಂತಂದರೆ ಅವರು ಕಾಂಟ್ರಾಕ್ಟ್ ಸೈನ್ ಮಾಡಿಸ್ತಾರೆ.
ಹ್ಮ್. ಆ, ಸೂಟ್ ಆಯ್ತು. ಹ್ಮ್. ಕಾಂಟ್ಯಾಕ್ಟ್. ಈಗ ನಮ್ ಕನ್ನಡಕ್ಕೆ ಬಂದ್ರೆ ಎಷ್ಟು ರೌಂಡ್ ಆಡಿಷನ್ಸ್ ಇರುತ್ತೆ?
ಆಡಿಷನ್ ಇಲ್ಲಿ ಎಲ್ಲಿ ಮಾಡ್ತಾರೆ, ತುಂಬಾ ಕಡಿಮೆ ಮಾಡೋದು.
ಮಾಡಲ್ಲ. ಓಕೆ. ಹಾ, ಹಾ.
ಹ್ಮ್.
ಅದೇ ಇಲ್ಲಿ ಇಲ್ಲಿ ಹೆಂಗೆ ಈಗ ಪರಿಚಯ ಇದ್ದಾಳೆ
ಓಕೆ, ಮತ್ತೆ ಹೇಗ್ ಸೆಲೆಕ್ಟ್ ಮಾಡ್ತಾರೆ ಹೊಸೊಬ್ರನ್ನ, ಹೇಗ್ ಸೆಲೆಕ್ಟ್ ಮಾಡ್ತಾರೆ?
ಅಂದ್ರೆ ಆಡಿಷನ್ ಇತ್ತೀಚೆಗೆ ಕೆಲವೊಂದು ಈ ಕಂಪ್ನಿಗಳು, ಪ್ರೊಡಕ್ಷನ್ ಹೌಸಸ್ಗಳು, ಎಕ್ಸಾಂಪಲ್ ಪರಮು ಆಗಿರ್ಬೋದು, ಅವರೆಲ್ಲರೂ ಒಂದು ನೀಟಾದ ಥರದ ಒಂದು ಆಡಿಷನ್ಸ್ ಅಂತ ಮಾಡ್ತಾ ಇದ್ದಾರೆ.
ಆ. ಹ್ಮ್. ಹ್ಮ್. ಹ್ಮ್.
ಬಂದು ಆಫೀಸಿಗೆ ಕರೆಸಿ ಇದೇ ಥರ ಎಲ್ಲ ಪ್ರೊಸೆಸ್ಸನ್ನು ಹಿಂಗೆ ಇಟ್ಕೊಂಡೇ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಇಲ್ಲ ಅಂತಂದ್ರೆ ಈಗ ಪರಿಚಯ ಇದ್ದವ್ರಿಗೆ ನೆಟ್ವರ್ಕಿಂಗ್ ಅದಕ್ಕೆ ತುಂಬಾ ಬೇಕಾಗತ್ತೆ ಇಲ್ಲಿ.
ಹ್ಮ್.
ಈಗ ಪರಿಚಯ ಇರೋರು ಓಕೆ ನಾನು ನೋಡಿದ್ದೀನಿ ಅಂತ, ಅಥವಾ ನಮ್ಮನ್ನ ನಾವು ಮಾರ್ಕೆಟಿಂಗ್ ಮಾಡ್ಕೊಂಡಾಗ, ಅಥವಾ ಈ cinema ದಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಅದ್ರಲ್ಲಿ ಮಾಡಿದ್ರಲ್ಲ ಇವ್ರನ್ನ ಇದ್ರಲ್ಲಿ ಹಾಕೊಳ್ಳೋಣ ಅಂತ ಆ ಥರ.
ಓಕೆ. ಹ್ಮ್. ಹ್ಮ್.
ಈಗ ಈ ಇನ್ ಈ ಒಳಗಡೆ ಹೆಂಗೆ ಇನ್ಸೈಡ್ ಇರ್ತಾರಲ್ಲ, ಈಗ ಒಂದಿಷ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ, ಈಗ ನಾನು ಒಂದು ಸೆಟ್ಟಲ್ ಡೈರೆಕ್ಷನ್ ಅಂದ್ರೆ ಒಂದು ಒಂದು ಸೆಟ್ಟಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ, ಅದರಲ್ಲಿರೋ ಟೆಕ್ನಿಷಿಯನ್ಸ್ಗಳು ಓಕೆ ಇವ್ರು ಹಿಂಗೆ ಆ್ಯಕ್ಟ್ ಮಾಡ್ತಾರೆ ಅಂತ ಇನ್ನೊಂದಕ್ಕೆ ಸಜೆಸ್ಟ್ ಮಾಡಿರ್ತಾರೆ ಅವ್ರನ್ನ ಕೇಳಿದಾಗ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಥರದಲ್ಲಿ ಹಂಗೋಗತ್ತೆ ಊರಲ್ಲಿ ಹೆಚ್ಚು.
ಓಕೆ. ಆ.
ಆ್ಯಂಡ್ ಆಡಿಷನ್ಸ್ ಕಲ್ಚರ್ ಈಗ ಬರ್ತಾ ಇದೆ.
ಸೊ
ನನ್ಗೆ ನನ್ಗೆ ತುಂಬ ಆಸೆ ಅದು ಆಡಿಷನ್ ಥರದ್ದು ಬಂದರೆ ತುಂಬ ಫೇರ್ ಆಗಿ ಸೆಲೆಕ್ಟ್ ಆಗ್ತಾರೆ ಆ್ಯಂಡ್ ತುಂಬ ಹೊಸ ಮುಖಗಳು ಪರಿಚಯ ಆಗತ್ತೆ ಆ್ಯಂಡ್ ಆ ಥರದ ಕ್ಯಾರೆಕ್ಟರ್ಸ್ಗಳು ಬರೀತಾ ಹೋಗ್ಬೋದು ಅವಾಗ.
ಹ್ಮ್. ಹ್ಮ್. ಸೆಲೆಕ್ಟ್ ಆಗ ಪರಿಚಯ ಆಗುತ್ತೆ. ಹ್ಮ್.
ಇಲ್ಲಾಂದ್ರೆ ಅದೇ ತಂಗಿ ರೋಲ್ ಮಾಡಿ ತಂಗಿ, friend role friend, heroine heroine ಹಂಗೆ ಆಗ್ತಾ ಹೋಗುತ್ತೆ ಬಿಟ್ರೆ.
ಹ್ಮ್. ಓಕೆ.
ಸೊ ಒಂದು ಆರ್ ಬೇರೆ ಬೇರೆ ಥರದ ಕ್ಯಾರೆಕ್ಟರ್ಸ್ ಬರುತ್ತೆ, ನಮ್ಮ ಇಂಡಸ್ಟ್ರಿ ಇನ್ನೂ ಬೆಳೆಯುತ್ತೆ ಅಂತ ಅನ್ಸುತ್ತೆ ನನ್ಗೆ ಅವಾಗ.
ಬೆಳೆಯುತ್ತೆ. ಬಟ್ Bollywood ಡೇ ಬೆಟರ್ ಅಲ್ವಾ? ಪ್ರತಿಯೊಂದಕ್ಕೂ ಚಿಕ್ಕ ಚಿಕ್ಕ ಪ್ರಾಜೆಕ್ಟ್ಗೂ ಆಡಿಷನ್ ಮಾಡ್ತಾರೆ ಅಂತಂದ್ರೆ.
ಮಾಡ್ತಾರೆ ಆ್ಯಡ್ಗಳು, ಶಾರ್ಟ್ ಫಿಲ್ಮ್ ಕೂಡ.
ಹ್ಮ್. ಹಾ.
ಅಂದ್ರೆ ಅವ್ರ ವರ್ಕಿಂಗ್ ಕಲ್ಚರ್ ತುಂಬ ಚೆನ್ನಾಗಿದೆ ಅವ್ರದ್ದು.
ತುಂಬಾ ಚೆನ್ನಾಗಿದೆ. ಓಕೆ.
ಬೇರೆ cinema ಗಳು ತೋಪ್ ಇದ್ದೋಗಿರ್ಬೋದು ಅಥವಾ whatever it is, working culture and women ಎಷ್ಟು ವರ್ಕ್ ಮಾಡ್ತಾರೆ ಗೊತ್ತಾ ಅಲ್ಲಿ.
ಹ್ಮ್. ಹ್ಮ್.
ನಾವು ನಾನು ತುಂಬ ಕಡಿಮೆ ಇಲ್ಲಿ ಈಗ ಮೇಕಪ್ ಆರ್ಟಿಸ್ಟ್ ಆದ್ರೂ ಒಂದು ಹುಡುಗ ಮೇ ಮೆನ್ ಮೆನ್ ಜಾಸ್ತಿ ಇರೋದು.
ಹ್ಮ್. ಹ್ಮ್.
ಆ್ಯಂಡ್ ಅವರು ಒಂದು ವಿಮೆನ್ ಇವ್ರನ್ನ ಹೇರ್ ಸ್ಟೈಲಿಸ್ಟ್ ಆಗಿನೋ ಅಥವಾ ಹಂಗೆ ಹಂಗೆ ಮೋಸ್ಟ್ಲಿ ಹೇರ್ ಹೇರ್ ಸ್ಟೈಲಿಸ್ಟನ್ನೇ ನಾನು ನೋಡಿರೋದು, ಅವ್ರನ್ನ ಹೈರ್ ಮಾಡಿರ್ತಾರೆ. ಅಲ್ಲಿ ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲಿ ಹೆಂಗಿರ್ತಾರೆ, ಕ್ಯಾಮ್ರಾಮನ್ ಇರ್ಬೋದು, ಈ ಪ್ರತಿಯೊಬ್ರು ವಿಮೆನ್.
ಹ್ಮ್.
ಅಂಡ್ ಅವ್ರು, ನಾನು ಒಬ್ಳು ಕನ್ನಡದವಳು ಅಲ್ಲಿದ್ಲು ಈಗ ಈ ಸೆಟ್ಗೆ ಹೋದಾಗ, ಹನ್ಸಲ್ ಮೆಹ್ತಾ ಅವ್ರದ್ದು, ಅವಳು ಹೇಳ್ತಾ ಇದ್ಲು ಕನ್ನಡದವರೆಲ್ಲ ಅಲ್ಲಿ ಯಾಕೆ ಮಾಡ್ತಿಲ್ಲ ನೀವು ಅಂತ, ಈ ಅಲ್ಲಿ ಪೇಮೆಂಟು ಇಲ್ಲ ಗೌರವನೂ ಇಲ್ಲ ನಮಗೆ ಅಂತೆಲ್ಲ ಅಂತಿದ್ಲು ಅವಳು.
ಹ್ಮ್. ಓ.
ಸೊ ಅಲ್ಲಿ ರೆಸ್ಪೆಕ್ಟು ಸಖತ್ತು, ಅವರು ಅಷ್ಟೇ ಪ್ರೊಫೆಷನಲ್ ಆಗಿರ್ತಾರೆ ಕೆಲಸ ಮಾಡಬೇಕಾದ್ರೆ, ಅವ್ರ ವರ್ಕ್ ಮೇಲೆ ಅವ್ರಿಗೆ ಪ್ರೀತಿ ಬರುತ್ತೆ.
ಹ್ಮ್.
ಆ್ಯಂಡ್ ಎಷ್ಟು ಜನ ಇದ್ದಾರೆ ಅಂದ್ರೆ ಸೇಫ್ ಕೂಡ, ತುಂಬ ಸೇಫಾಗಿ ನೋಡ್ಕೋತಾರೆ. ಅಂದ್ರೆ ನೀನು ಹುಡುಗಿ ನೀನು ಹುಡುಗ ಅನ್ನೋದು ಇಲ್ವೇ ಇಲ್ಲ, ನೀನು ಈ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೆ, ನೀನು ಇದಿಷ್ಟು ಮಾಡಬೇಕು, ಅವ್ರು ಇದಿಷ್ಟು ಮಾಡ್ತಾರೆ.
ಹ್ಮ್. ಆ ಹಾ ಹಾ.
ಸೊ ಅಷ್ಟು ಬೋಲ್ಡಾಗಿ ಸಖತ್ತಾಗಿರುತ್ತೆ ಅದು ಇತ್ತು.
ಓಕೆ. ಬಟ್ ನೀವು ಮಾಡಿದಂತಹ ಅಷ್ಟು cinema ದಲ್ಲಿ ನಿಮಗೆ ಹಾಗ ಅನ್ನಿಸ್ತಾ ರೆಸ್ಪೆಕ್ಟು ಕಡಿಮೆ?
ಏನಂತ ಕನ್ನಡ ಇಂಡಸ್ಟ್ರಿಲ ನನಗೆ ಪರ್ಸ್ನಲಿ ತುಂಬಾ ಜಾಸ್ತಿನೇ ರೆಸ್ಪೆಕ್ಟ್ ಸಿಕ್ ಸಿಕ್ಕಿದೆ ಸೆಟ್ಗಳಲ್ಲೆಲ್ಲ.
ಲೈಕ್ ಆ ಕನ್ನಡ ಅದೇ ಬೇಕಿತ್ತು. ಓಕೆ. ಹಾ.
ಆ್ಯಂಡ್ ಆಮೇಲೂ ಕೂಡ ಪ್ರಮೋಷನ್ಸ್ಗೆಲ್ಲ ಕಂಪೇರ್ ಮಾಡಿದಾಗ ತುಂಬಾ ಪ್ರೀತಿ ಮಾಡ್ತಾರೆ ಮಾಡಿದ್ದಾರೆ ಪ್ರತಿ ಒಂದು ಸೆಟ್ಟಲ್ಲೂ.
ಹ್ಮ್.
ಆ್ಯಕ್ಟರ್ಸ್, ವಿಮೆನ್ ಆ್ಯಕ್ಟರ್ಸ್ಗಳಿಗೆ ಅಂತ ಪ್ರಾಬ್ಲಮ್ ಅಂದ್ರೆ ಅಂತ ಈಗ ನಾನು ಬೇರೆಯವ್ರನ್ನ ನಾನು ಹೇಳೋಕ್ಕಾಗಲ್ಲ, ನನ್ಗೆ ಅಂಥದ್ದು ಏನೂ ಆಗಿಲ್ಲ.
ಹಾ, ಅನ್ಸಿಲ್ಲ. ಓಕೆ.
ಅಥವಾ ಈಗ ಎಲ್ಲ ಥರದಲ್ಲೂ ಈ ಅಂಥದ್ದೇನೂ ಆಗಿಲ್ಲ. ಬಟ್ ಟೆಕ್ನಿಷಿಯನ್ ಅಂತ ಬಂದಾಗ ನಾನು ನೋಡಿದ್ದು ತುಂಬ ಕಡಿಮೆ.
ಹ್ಮ್ ಹ್ಮ್.
ಹುಡುಗಿ ಅಂತ ಯಾರು ಈಗ ಯಾವ ಡಿಪಾರ್ಟ್ಮೆಂಟಲ್ಲೂ ಇಲ್ಲ. ಡೈರೆಕ್ಷನಲ್ಲಿ ಆಗಿರ್ಬೋದು, ಕ್ಯಾಮ್ರಾದ ಡಿಪಾರ್ಟ್ಮೆಂಟಲ್ಲಂತೂ ಈಗ ಯು ಐ ಅಲ್ಲಿ ಯಶಸ್ವಿನಿ ಅಂತ ಸೆಕೆಂಡ್ ಕ್ಯಾಮ್ರಾ ನೋಡ್ಕೋತಾ ಇದ್ಲು.
ಹ್ಮ್.
ಅವಳನ್ನ ನಾನು ನಾನು ನೋಡಿರೋದು ನನಗೆ ಸಖತ್ ಇಷ್ಟ ಬಿಡ್ತು.
ಹ್ಮ್.
ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೂ ಇಲ್ಲ. ಅವ್ರು ತುಂಬ ಏನು ಯೋಚನೆ ಮಾಡ್ತಾರೆ ಅಂತಂದರೆ, ಟ್ಯಾಂಟ್ರಮ್ಸ್ ಅನ್ನೋದಕ್ಕಿಂತ ಈಗ ಬೇಗ ಲೇಟ್ ಸೆಟ್ ಲೇಟ್ ಶೆಡ್ಯೂಲ್ ಎಲ್ಲ ಇರುತ್ತೆ, ಕಾಲ್ ಶೀಟ್ ಇರಬೇಕಾದ್ರೆ ಅದು ಸೇಫ್ಟಿ ನೋಡ್ಕೊಳ್ಬೇಕಾಗತ್ತೆ ನಾವು ಅವ್ರದ್ದು ಅನ್ನೋದೆಲ್ಲ ತಲೆಗೆ ಬಂದು ಬರ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಆ ಹೌದು. ಹ್ಮ್.
ಸೊ ಅವಾಗ ಅದಕ್ಕಿಂತ ಬೆಟರ್ ಒಂದು ಹುಡುಗನ ಇಟ್ಕೊಂಡ್ಬಿಡೋಣ ಅಂತ ಅನ್ಸ್ಬಿಡತ್ತೆ.
ಹುಡ್ಗನ್ ತಗೊಂಬಿಡೋಣ.
ಸೊ ಹಂಗಿದ್ದೆಲ್ಲ ಮಿಕ್ಸ್ ಆಗಿ ಸ್ವಲ್ಪ ಟೆಕ್ನಿಷಿಯನ್ಸ್ಗೆ ಹುಡುಗಿರ್ ಕಡಿಮೆನೇ ಇಲ್ಲಿ ಅಂತಾನೆ ಅನ್ಸುತ್ತೆ ನನಗೆ.
ಹ್ಮ್. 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 ಬಟ್ ಈಗ ಕೆಲವೊಬ್ರು ಹೇಳೋ ಒಂದು ಮಾತೇನಪ್ಪಾ ಅಂತಂದ್ರೆ, ಆ, ನಾವು ಕಲ್ತ್ಕೊಂಡು theatre ಆರ್ಟಿಸ್ಟ್ ಆಗಿ ಸಾಕಷ್ಟು ಕಡೆ ಕಲ್ತ್ಕೊಂಡ್ ಬಂದಿರ್ತೀವಿ, ಬಟ್ ನಮಗ್ ಬೆಲೆ ಸಿಗಲ್ಲ.
ಹ್ಮ್ ಸ್ಟಿಲ್ ಕರೆಕ್ಟ್.
ಬಟ್ ಈಗೇನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಡಬ್ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಏನೋ ಒಂದಷ್ಟು ಜನ ಬಂದಿರ್ತಾರೆ, ಅವರಿಗೆ ರೆಡ್ ಕಾರ್ಪೆಟ್ ಹಾಕ್ತಿದ್ದಾರೆ ಅಂತ ಒಂದಷ್ಟು ವಾದ ಇದೆ, ಒಪ್ಕೋತೀರಾ?
ಹ್ಮ್ ಹೌದು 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 ನಾನು ಒಪ್ಕೋತೀನಿ ಅದನ್ನ.
ಹ್ಮ್.
ನಾನು ನನ್ಗೆ ತುಂಬಾ ಸಲ ಅನ್ಸಿದೆ, ಬಟ್ ನಾನು ಈಗ ಅದು ಬಿಟ್ಟಿದ್ದೀನಿ ಹಂಗ್ ಬ್ಲೇಮ್ ಮಾಡೋದನ್ನ.
ಹ್ಮ್.
ಯಾಕಂದ್ರೆ ನಾನು ಎಷ್ಟು ಎಫರ್ಟ್ಸ್ ಹಾಕ್ತೀನೋ ಅಷ್ಟು ನನಗೆ ಸಿಗತ್ತೆ ಅಂತ ಒಂದು ಅನ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್. ಹ್ಮ್.
ಬಟ್ ಅದೇ ನಾನು ಮೂರು ವರ್ಷ ಆಕ್ಟಿಂಗ್ ಓದಿರೋದು.
ಹ್ಮ್.
ನಾ ತಲೆಯಲ್ಲಿ ಏನಿರತ್ತೆ ನಮಗೆ, ಆಕ್ಟಿಂಗ್ ಕಲ್ತ್ಕೊಂಡು ಬಂದ್ರೆ ಅದೊಂದು ಯೂಸ್, ತುಂಬಾ ಜನನು ಯೂಸ್ ಅದನ್ನ ಮಾಡ್ಕೋತಾರೆ ಡೈರೆಕ್ಟರ್ಸ್ ಅಥವಾ cinema ದಲ್ಲಿ.
ಹ್ಮ್. ಹ್ಮ್.
ಆ್ಯಂಡ್ ಅದ್ ಅದು ಮೇನ್ ಇಂಪಾರ್ಟೆಂಟ್ ಆಕ್ಟಿಂಗಿಗೆ, ಆಕ್ಟರ್ ಆಗೋದಕ್ಕೆ ಆಕ್ಟಿಂಗ್ ಇಂಪಾರ್ಟೆಂಟ್ ಅಂತ ನಾವು ಅನ್ಕೊಂಡು ಓದಿರ್ತೀವಿ, what ever ಅನ್ಕೊಂಡು ಬಂದಿರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಆಕ್ಚುಲಿ ಇಲ್ಲಿ ಬಂದ್ಮೇಲೆ ಗೊತ್ತಾಗತ್ತೆ ಅದು ಆಕ್ಟಿಂಗ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಆಕ್ಟಿಂಗ್ ಲೀಸ್ಟ್.
ಹಾ.
ಎಷ್ಟೋ ಸಲ ಆಕ್ಟರಿಗೆ ಆಕ್ಟಿಂಗೇ ಲೀಸ್ಟ್ ಆಗಿರುತ್ತೆ, ಬೇರೆ ಎಲಿಮೆಂಟ್ಸ್ಗಳು ತುಂಬಾ ವರ್ಕ್ ಆಗ್ತಿರುತ್ತೆ.
ಹೌದು.
How we present our selves ಅಂತ, ಮಾರ್ಕೆಟ್ ಎಷ್ಟಿದೆ ಅಂತ, ನೋಡೋಕೆ ಎಷ್ಟು ಚೆನ್ನಾಗಿರ್ತೀವಿ ಅಂದ್ರೆ ಫಿಸಿಕಲಿ ಎಷ್ಟು ಚೆನ್ನಾಗಿರ್ತೀವಿ, ನಾವು ಹೆಂಗ್ ಮೇಂಟೈನ್ ಮಾಡ್ಕೊಂಡಿರ್ತೀವಿ ಅನ್ನೋದು ಕೂಡ ತುಂಬಾ ಅಂಥದ್ದು ಒಂದಿಷ್ಟು ಇಂಪಾರ್ಟೆಂಟ್ ಆಗಿದೆ.
ಹ್ಮ್. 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 ಹಾ. ಹ್ಮ್. ಹ್ಮ್.
ಯಾಕಂದ್ರೆ ಜನಕ್ಕೆ ಅದು ಈಗ ಒಂದು ಹುಡುಗಿ, ಎಸ್ಪೆಷಲಿ ಹುಡುಗಿ ಕ್ಯೂಟ್ ಆಗಿರೋದು, ಚೆನ್ನಾಗಿರೋದು ಒಂದ್ ಸ್ವಲ್ಪ ಅಟ್ರಾಕ್ಟ್ ಮಾಡ್ತಾ ಹೋಗುತ್ತಲ್ಲ ಯಾವಾಗ್ಲೂ.
ಹಾ. ಹ್ಮ್. ಹ್ಮ್. ಹ್ಮ್.
ಸೊ ಸೊ ಅದು ಕೂಡ ಇಂಪಾರ್ಟೆಂಟ್, ಅಂದ್ರೆ ಅದೇ ಜಾಸ್ತಿ ಇಂಪಾರ್ಟೆನ್ಸಿ ಕೊಡ್ತಾರೆ. ಅದು ನನಗೆ ಎಲ್ಲೋ ಬೇಜಾರಾಗತ್ತೆ, ಬಟ್ ಸ್ಟಿಲ್ ಅದೇ ಏನು ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.